ಹಿರಿಯ ನಟಿ leelavathi ಅಮ್ಮನವರ ಒಂದನೇ ತಿಂಗಳ ಪುಣ್ಯ ತಿಥಿ ಇವತ್ತು. ಸೊ ಅವರ ನೆನಪಿಗೆ ಜಾರಿದ್ರೆ ಅದೆಷ್ಟು ಮಾತುಗಳನ್ನು ಆಡಿದ್ರು ಕೂಡ ವಿನೋದ್ ಸರ್ ಯಾವತ್ತೂ ಕೂಡ ಮತ್ತೆ ಮತ್ತೆ ಭಾವುಕರಾಗ್ತಕ್ಕಂಥ ಸನ್ನಿವೇಶಗಳು ಸಾಕಷ್ಟಿದೆ. ಬಟ್ ಅದಕ್ಕೆ ಅದಕ್ಕೆ ಮತ್ತೊಂದು ಪೂರಕವಾಗಿರ್ತಕ್ಕಂಥ ಸನ್ನಿವೇಶ ಇವತ್ತು. ಸೊ ಅಮ್ಮ ಇದ್ದಂತಹ ಜಾಗವನ್ನ ಹಾಗೆ ಇರಿಸ್ಕೊಂಡು ಅವರ ನೆನಪಿನಂಗಳಕ್ಕೆ ಜಾರಿರುವಂಥದ್ದು, ಅವರ ಧ್ಯಾನದಲ್ಲಿ ಹಾಗೇ ಇದ್ದಾರೆ. ಸೊ ಇಲ್ಲೇ ನೋಡ್ತಾ ಇರ್ಬೋದು, ಇದು ಅಮ್ಮನಿಗೆ ಪೂಜೆಗೆ ಸಿದ್ಧತೆ ಮಾಡಿರ್ತಕ್ಕಂಥದ್ದು, ಅವರಿದ್ದಂತಹ ಸ್ಥಳ ಆಗಿದ್ರೆ ಇಲ್ಲಿ ವಿನೋದ್ ಸರ್ ಕೂಡ ಇದ್ದಾರೆ. ಸರ್, ಅದೇ ನಿಮ್ಮ ಎಷ್ಟು ಮಂದಾರದ ಮಾತುಗಳನ್ನ ಹಂಚ್ಕೊಂಡ್ರು ಅಮ್ಮನ ಬಗ್ಗೆ ಮಾತು ಮುಗಿಯಲ್ಲ. ಸೊ ಈ ಕ್ಷಣಕ್ಕೆ ಒಂದು ತಿಂಗಳಾಯ್ತು, ಅಮ್ಮ ಇಲ್ಲದ ಜಾಗ ಹಾಗೆ ಇರಿಸ್ಕೊಂಡಿದ್ದೀರಿ, ಹೇಗೆ ನೆನಪಾಗ್ತಾ ಇದ್ದಾರೆ?
ಒಂದು ತಿಂಗಳಾಗೋಯ್ತು ಅನ್ನೋದೇ ನನಗೆ ಆಶ್ಚರ್ಯ ಆಗ್ತಾ ಇದೆ. ಆದರೆ ಒಂದು ತಿಂಗಳಿಂದ ಒಂದು ಗಳಿಗೆನೂ ನನ್ನ ತಾಯಿಯವ್ರ ಜೊತೆಯಿಂದ ನಾನು ದೂರ ಆಗಿಲ್ಲ ಅನ್ನುವಂಥ ನಂಬಿಕೆ ಮೇಲೆ ನನ್ನ ಹಾಸಿಗೆ ಎಲ್ಲ ಹಾಗೆ ಇಟ್ಟಿದ್ದೀನಿ ನಾನು. ಬಹುಶಃ ನನ್ನ ಕೊನೆ ಉಸಿರುವರೆಗೂ ಅದು ಹಾಗೆ ಇರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಮನುಷ್ಯ ಬದುಕಿರೋವರೆಗೂ ಮಾತ್ರ ಇವೆಲ್ಲ, ಮನುಷ್ಯ ಹೋದ ಮೇಲೆ, ನಾನು ಹೋದ್ಮೇಲೆ ಏನಿರುತ್ತೆ ಆಮೇಲೆ ಅಷ್ಟೇ ತಾನೆ. ಇರೋವರೆಗೂ ನಮ್ಮ ಪ್ರಪಂಚ ಅಷ್ಟೇ. ನಾನು ಇರೋವರೆಗೂ ನಮ್ಮ ತಾಯಿಯವ್ರ ಜೊತೆಲಿ ಹೀಗಿರ್ತೀನಿ ಅಂತ ನಾನು ನಂಬಿ ನಾನು ಬಾಳ್ತಾ ಇದ್ದೀನಿ. ಮನ್ಸಿಗೆ ಇಷ್ಟೇ ನನಗೆ ಗೊತ್ತಾಗ್ತಾ ಇರೋದು. ಆಮೇಲೆ ಒಂದು ಶಕ್ತಿ ಅವರು, ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು.
ಹಿರಿಯ ನಟಿ leelavathi ಅಮ್ಮನವರ ಒಂದನೇ ತಿಂಗಳ ಪುಣ್ಯ ತಿಥಿ ಇವತ್ತು. ಸೊ ಅವರ ನೆನಪಿಗೆ ಜಾರಿದ್ರೆ ಅದೆಷ್ಟು ಮಾತುಗಳನ್ನು ಆಡಿದ್ರು ಕೂಡ ವಿನೋದ್ ಸರ್ ಯಾವತ್ತೂ ಕೂಡ ಮತ್ತೆ ಮತ್ತೆ ಭಾವುಕರಾಗ್ತಕ್ಕಂಥ ಸನ್ನಿವೇಶಗಳು ಸಾಕಷ್ಟಿದೆ. ಬಟ್ ಅದಕ್ಕೆ ಅದಕ್ಕೆ ಮತ್ತೊಂದು ಪೂರಕವಾಗಿರ್ತಕ್ಕಂಥ ಸನ್ನಿವೇಶ ಇವತ್ತು. ಸೊ ಅಮ್ಮ ಇದ್ದಂತಹ ಜಾಗವನ್ನ ಹಾಗೆ ಇರಿಸ್ಕೊಂಡು ಅವರ ನೆನಪಿನಂಗಳಕ್ಕೆ ಜಾರಿರುವಂಥದ್ದು, ಅವರ ಧ್ಯಾನದಲ್ಲಿ ಹಾಗೇ ಇದ್ದಾರೆ. ಸೊ ಇಲ್ಲೇ ನೋಡ್ತಾ ಇರ್ಬೋದು, ಇದು ಅಮ್ಮನಿಗೆ ಪೂಜೆಗೆ ಸಿದ್ಧತೆ ಮಾಡಿರ್ತಕ್ಕಂಥದ್ದು, ಅವರಿದ್ದಂತಹ ಸ್ಥಳ ಆಗಿದ್ರೆ ಇಲ್ಲಿ ವಿನೋದ್ ಸರ್ ಕೂಡ ಇದ್ದಾರೆ. ಸರ್, ಅದೇ ನಿಮ್ಮ ಎಷ್ಟು ಮಂದಾರದ ಮಾತುಗಳನ್ನ ಹಂಚ್ಕೊಂಡ್ರು ಅಮ್ಮನ ಬಗ್ಗೆ ಮಾತು ಮುಗಿಯಲ್ಲ. ಸೊ ಈ ಕ್ಷಣಕ್ಕೆ ಒಂದು ತಿಂಗಳಾಯ್ತು, ಅಮ್ಮ ಇಲ್ಲದ ಜಾಗ ಹಾಗೆ ಇರಿಸ್ಕೊಂಡಿದ್ದೀರಿ, ಹೇಗೆ ನೆನಪಾಗ್ತಾ ಇದ್ದಾರೆ?
ಒಂದು ತಿಂಗಳಾಗೋಯ್ತು ಅನ್ನೋದೇ ನನಗೆ ಆಶ್ಚರ್ಯ ಆಗ್ತಾ ಇದೆ. ಆದರೆ ಒಂದು ತಿಂಗಳಿಂದ ಒಂದು ಗಳಿಗೆನೂ ನನ್ನ ತಾಯಿಯವ್ರ ಜೊತೆಯಿಂದ ನಾನು ದೂರ ಆಗಿಲ್ಲ ಅನ್ನುವಂಥ ನಂಬಿಕೆ ಮೇಲೆ ನನ್ನ ಹಾಸಿಗೆ ಎಲ್ಲ ಹಾಗೆ ಇಟ್ಟಿದ್ದೀನಿ ನಾನು. ಬಹುಶಃ ನನ್ನ ಕೊನೆ ಉಸಿರುವರೆಗೂ ಅದು ಹಾಗೆ ಇರುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಮನುಷ್ಯ ಬದುಕಿರೋವರೆಗೂ ಮಾತ್ರ ಇವೆಲ್ಲ, ಮನುಷ್ಯ ಹೋದ ಮೇಲೆ, ನಾನು ಹೋದ್ಮೇಲೆ ಏನಿರುತ್ತೆ ಆಮೇಲೆ ಅಷ್ಟೇ ತಾನೆ. ಇರೋವರೆಗೂ ನಮ್ಮ ಪ್ರಪಂಚ ಅಷ್ಟೇ. ನಾನು ಇರೋವರೆಗೂ ನಮ್ಮ ತಾಯಿಯವ್ರ ಜೊತೆಲಿ ಹೀಗಿರ್ತೀನಿ ಅಂತ ನಾನು ನಂಬಿ ನಾನು ಬಾಳ್ತಾ ಇದ್ದೀನಿ. ಮನ್ಸಿಗೆ ಇಷ್ಟೇ ನನಗೆ ಗೊತ್ತಾಗ್ತಾ ಇರೋದು. ಆಮೇಲೆ ಒಂದು ಶಕ್ತಿ ಅವರು, ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು.